Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಂತೂ ಸಖತ್ತಾಗಿ ರೆಡಿ ಆಗಿದ್ದೀನಿ ಇವತ್ತು ಅಂತ ನಂಗೆ ಅನಿಸ್ತಾ ಇದೆ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. And I am wearing this beautiful saree. ನನಗೆ ನನ್ನ ಚಿಕ್ಕಮ್ಮ ಗಿಫ್ಟ್ ಮಾಡಿದ್ದಿದ್ದು so like many many years ago, ಒಂದು ನಾಲ್ಕು ವರ್ಷ ಆಗಿದೆ ಅನಿಸುತ್ತೆ. ಸೊ ನನಗೆ ನನ್ನ ರಿಲೇಟಿವ್ಸ್ ಎಲ್ಲರೂ ಕೊಟ್ಟಿರೋ ಸ್ಯಾರಿನೂ ನಾನು ಎತ್ತಿಟ್ಟಿದ್ದೀನಿ ಒಂದೊಂದೇ ಒಂದೊಂದೇ. ಇನ್ನೂ ಹತ್ತು ವರ್ಷ ಆದರೂ ಹೊಲ್ಸಿ ಹಾಕೊಳ್ತೀನಿ. So this is one of them. ನಾನು ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಹೋಗಲಿಲ್ಲ, ಇದಕ್ಕೆ ಇರೋದನ್ನೇ ಮ್ಯಾಚ್ ಮಾಡ್ಕೊಂಡಿದ್ದೀನಿ. So I wanted to save. ಹಾಂ ಮುದು ತೋರಿಸ್ತೀನಿ ಇನ್ನು. ಇಲ್ಲಿ ನೋಡಿ ಈ ಮೇಡಮ್ನ ಒಂದೊಂದಲ್ಲ ಎಲ್ಲ ನಾನು ಹಾಕೊಂಬಿಡ್ತೀನಿ ನಾನು ಹಾಕೊಂಬಿಡ್ತೀನಿ ಅಂದ್ಬಿಟ್ಟು ಅವಳು ಹಾಕೊಳ್ಳೋಂಗೆ ಮಾಡಿರೋದು. ಎಲ್ಲ ಕೇಳಿಸ್ಕೊತಾ ಇದ್ದಾಳೆ. ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಮಿಸ್ ಆಯಿತು. ಆ ಸರನೂ ಅಷ್ಟೇ, ಏನು ಬಳೆ ಏನು ಬೇಡ ಅಂತ ಇದ್ಲು. ಕೈ ನೋಡಿ, ಚಿಕ್ಕ ಮಗು ಇದ್ದರು ಕೈಗೆ ಏನಾದರೂ ಹಾಕ್ಬಿಟ್ರೆ ಆ ಕೈ ಕೆಳಗಿಡ್ಸಲ್ಲ. ಸೊ ಆ ಸರನೂ ಅಷ್ಟೇ ಎತ್ಕೊಂಡು ಹೋಗ್ಬಿಟ್ಟು ಮಮ್ಮಿ ನಾನು ಹಾಕೋತೀನಮ್ಮ ಇದು ಅಂದ ತಕ್ಷಣ ಅಮ್ಮಮ್ಮೆ ಅಂದ್ಬಿಟ್ಟು ಹಾಕ್ಕೊಂಡಿರೋದವಳು.
ತಗೋ ಬಾ.
ಸೊ ಅದಕ್ಕೆ ಪ್ಯಾಂಟು ಇದೆ, ಶರಾರ ಸಖತ್ ಉದ್ದ ಇತ್ತು. ಅದನ್ನು ಫುಲ್ ಸ್ಟಿಚ್ ಮಾಡಿ ನಾನೇ ಕೈಯಲ್ಲಿ ನಿನ್ನೆ ನೈಟ್ ಕೂತ್ಕೊಂಡು ಶಾರ್ಟ್ ಮಾಡೀನಿ. ಅದನ್ನು ಈಗಲೇ ಬೇಡ, ಅಲ್ಲಿ ಹೋದ್ಮೇಲೆ ರೀಚ್ ಆದಮೇಲೆ ಹಾಕುವ ಅಂತ ಏನೋ ಅಂದ್ಕೊಂಬಿಡಿದಾರೆ ಮಮ್ಮಿ ಎಲ್ಲ ರೆಡಿ ಮಾಡೋದು. ಏನೋ ಬಾಯ್ ಬೇಬಿ ಅಂದರೆ ಟೀ ಶರ್ಟು ಪ್ಯಾಂಟ್ ಹಾಕ್ಕೊಂಡು ಹೋಗ್ಬಿಟ್ರೆ ಆಗೋಗ್ಬಿಡುತ್ತೆ, ಯಾವುದೋ ಒಂದು ಕಲರ್ ಕಲರು.
ಏ, ಇದೆಯಲ್ವೇನೆ?
ಎಸ್, ಅದೇ ಫೇಸ್ಗೆ ಅದು ಕೈಗೆ ಬಂದ್ಬಿಟ್ಟಿದೆ ಕಣಮ್ಮ ದುಪ್ಪಟ್ಟ ಎತ್ಬಿಡಮ್ಮ, ಅದು ಬ್ಯಾಗಲ್ಲಿ ಇಟ್ಟಿರು ಮಮ್ಮಿ.
ಆಮೇಲೆ ಹಾಕೊಳ್ಳಿ ಹೋಗು.
ಅವ್ಳ ಕೈಯೇ ಕೆಳಗಿಳಿಸ್ತಲ್ಲ, ನೀನು ದುಪ್ಪಟ್ಟ ಬೇರೆ ಹಾಕಿದ್ರೆ.
ಕೈ ಬಿಡುತ್ತೆ ಅಷ್ಟೇ, ಆರಾಮಾಗಿ ಬಿಡು. ಆ, ಏನೂ ಆಗಲ್ಲ, ಬಳೆ ಹಾಕೊಂಡ್ರೆ ಕೈ ಕೆಳಗೆ ಬಿಡಬಾರ್ದು ಅಂತ ಏನೂ ಇಲ್ಲ.
ಬೆಳಿಗ್ಗೆನೇ ಎಬ್ಸ್ಬಿಟ್ಟಿದೀವ ಬೇರೆ ಏಳುವರೆಗೆಲ್ಲ. ಸೊ ಅಷ್ಟೇ ಅವಳಿನ ಇವತ್ತೆಲ್ಲ. ಹ್ಞೂ ಆ್ಯಂಡ್ ಮಮ್ಮಿ ಇದ್ದರೆ ನನಗೊಂಥರ ಹೆಲ್ಪು, ಪಾಪ ಮಮ್ಮಿನೇ ಎಲ್ಲ ಮಾಡಬೇಕು, ಇವಳೊಂಥರ ಆಟ, ನನ್ನ ಹತ್ರನೇ ಬರಲ್ಲ ಅನ್ನೋ ಥರ. ಪೂಸಿ ಹೊಡೆದು ಇವಾಗ ಅವಳನ್ನ ನನ್ನ ಕಡೆ ಮಾಡ್ಕೋಬೇಕು, ಜಡೆ ಎಲ್ಲ ಹಾಕಿ ಫೈನಲ್ ಟಚಸ್ ಕೊಡೋಕ್ಕೆ. ಪಾಪ ಮಮ್ಮಿ ಇನ್ನೂ ರೆಡಿ ಆಗಬೇಕು. ವಾ, ಆ ಡ್ರೆಸ್ ಹಾಕ್ಸ್ಕೊಳ್ಳೋಕ್ಕೆ ಅಯ್ಯೋ ಎಷ್ಟು ಹತ್ತಿದ್ದು.
ಅಕ್ಕ, ಹಿಂಗೆ ಹಿಡ್ಕೊಂಡಿರ್ಬಾರ್ದು, ಬಿಟ್ಬಿಡೋದನ್ನ.
ಅದು ಆ್ಯಕ್ಚುಲಿ ಚುಚ್ಚುತ್ತೆ ಪಾಪ ಕೈ ಹತ್ರ ಎಲ್ಲ.
ಅದು ಸುಮ್ಮನೆ ಅದು.
ಏನು ಬೇಕಮ್ಮ? ಬೊಟ್ಟು ನಂತರ ಕಲರ್ ಕಲರ್ ಬೇಕಾ? ವೇ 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 ನಂದು ಕಲರ್ ಕಲರ್, ನಿಂದು ಬ್ಲ್ಯಾಕ್ ಕಲರ್ ಬೇಡವಾ? Colour colour way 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 ನಂದೇ ಚೆನ್ನಾಗಿರೋದು.
ನನ್ನ ಕಣ್ಣು ಕಾಣಿಸ.
ನೀನು ಅಮ್ಮ ಕೈ ಅಮ್ಮ ಡಿಸೈನ್ ಡಿಸೈನ್ ಹ್ಞೂ.
ನಾನು ಇಡ್ಲಾ? ಒಬ್ಬಜ್ಜಿ ಬೊಜ್ಜಿ ಅಮ್ಮ ಮಗ್ ಬರಲ್ಲ ಕರೆಕ್ಟು.
ರಾತ್ರಿ ಕುತ್ಕೊಂಡು ನಾನೇ ಈ ರೀತಿ ಸ್ಟಿಚ್ ಮಾಡಿದೆ ಪ್ಯಾಂಟನ್ನು ಪಾಪುಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ.
ಮಮ್ಮಿ ಇವಾಗ ತಾನೇ ಪಾಪುನ ರೆಡಿ ಮಾಡಿ. ವಾ, ಶೋ your dress ಮುದ್ದು, ಬ್ಯೂಟಿಫುಲ್. ಚುಚ್ಚುತ್ತಾ ಇದೆಯಾ? ಚುಚ್ಚುತ್ತಾ ಇದೆಯಾ? ಇಲ್ಲ ಅನ್ನು ಚುಚ್ತಾ ಇರುತ್ತೆ. She doesn't want to like. So ಹೆಂಗೋ ಹಾಕಿದ್ದೀವಿ ಅವಳಿಗೆ. ಆ್ಯಂಡ್ ಪಾಪ ಮಮ್ಮಿ ಪಾಪು ಸ್ನಾನ ಎಲ್ಲ ಮಾಡಿಸಿ ಇವಾಗ ರೆಡಿ ಆಗ್ತಾ ಇದ್ದಾರೆ. ನನಗೂ ಸೀರೆ ಉಡಿಸಿ ಇಬ್ಬರು ಮಕ್ಳಿಗೂ ರೆಡಿ ಮಾಡಿ ಈಗ ಅವ್ರು ರೆಡಿ ಆಗ್ತಾ ಇದ್ದಾರೆ. ನಾನು ಫುಲ್ ಸ್ಯಾರಿ ತೋರಿಸ್ತೀನಿ ತಾಳಿ, ಎಲ್ಲ ಬೆಡ್ಶೀಟ್ ಎಲ್ಲ ಮಡ್ಚ್ಬೇಕು. ಡ್ಯಾಡಿ ಮುಂಚೆನೇ ಹೊರಟಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತಲೇ ಹೇಳಿಲ್ಲ, ಸೊ ಸಾರಿ. ಸೊ ಇವತ್ತು ಮಿನ್ನಿ ಮನೆ, ನನ್ನ ಮಗಳ ಮಿನ್ನಿ ಅಂದರೆ ನನ್ನ ಬೇಬಿ ಹಂಚು ಮನೆಯಲ್ಲಿ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಮನೆಯಲ್ಲಿ ಅವ್ರದ್ದು ಸೆಕೆಂಡ್ ಇಯರ್ ಹೌಸ್ ಆ್ಯನಿವರ್ಸರಿ. ಇದು ಒಂದು ವರ್ಷ ಸೆಕೆಂಡ್ ಇಯರ್ ಅಲ್ವಾ ಆ್ಯನಿವರ್ಸರಿ ಅನ್ನೋದು. ಫಸ್ಟ್ ಗೃಹ ಪ್ರವೇಶ ಆಗಿತ್ತು ಲಾಸ್ಟ್ ಇಯರ್ ಫಸ್ಟ್ ಒನ್, ಇದು second year house anniversary. So ಅದಕ್ಕೆ ಸತ್ಯನಾರಾಯಣ ಪೂಜೆ ಇದೆ, ಎಲ್ಲರೂ ಹೋಗ್ತಾ ಇದ್ದೀವಿ. ಡ್ಯಾಡಿ ಆಲ್ರೆಡಿ ಹೊರಟಿದ್ದಾರೆ, ನಾವೀಗ ರೆಡಿಯಾಗಿ ಹೊರಡಬೇಕು. ಎಷ್ಟು ಚಂದ ನೆರಿಗೆ ಬಂದೆ ಸುಬ್ಬಿ. ಎಷ್ಟು ಚಂದ ನೆರಿಗೆ ಬಂದೆ. So Kandamma is having her breakfast now. Hopefully with ಬಿಸಿಲೆಲ್ಲ ಫುಲ್ ಸುತ್ಕೊಂಡ್ಬಿಟ್ಟಿದ್ದೀನಿ ಸ್ಯಾರಿ ನಾವು. It is difficult to manage, but ನೋಡುವ. ಚಂದ ನೆರಿಗೆ ಬಂದಿದೆ ಅಂತ ತೋರಿಸ್ಬೇಕು ಅನ್ಕೋತಾ ಇದ್ನಲ್ಲ. See. Mommy is ready here.
ಒಂದು ಫೋಟೋ
ಹ್ಞೂ ಎಲ್ಲ ಅವಳೇ ಹಾಕೋಬೇಕು, ಎಲ್ಲ ಮಾಡಬೇಕು.
ಆ ಕಡೆ ತಕೊ.
ಹಾಕುಮ್ಮ ಜಾಣೆ. ಎಷ್ಟು ಪೇಷನ್ಸಿಂದ ಇರ್ಬೋದು ನನ್ನ ಮಗಳ ಹತ್ರ ಅಂತೆಲ್ಲ ಇವಾಗ ಗೊತ್ತಾಗುತ್ತೆ. ಮಮ್ಮಿಗೆಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಂತ. ಅವಳೆ ಹಾಕೋಬೇಕು, ಹಾಕೋತಾಳೆ ಪಾಪ. ಹ್ಞೂ come get down.
ಹ್ಞೂ ಬಾ, ಬೀಗ ಹಾಕೊಳ್ಳೋಣ.
We have reached. ಹೇಗಿದ್ದೀರಾ? ಹಾಂ ಚೆನ್ನಾಗಿದೆ.
ಲಕ್ಷ್ಮಿ ಕರ್ಕೊಂಡು ಬಂದ್ಲು ನಾನು.
ಹಲೋ ಹಲೋ, ನಿನ್ನ ಮಗಳೆಲ್ಲಿದ್ದಾಳೆ ನೋಡು.
ಲಕ್ಷ್ಮಿ.
Hi baby.
ಮಮ್ಮಿ ಹೂವು ಮುಡಿಸ್ತಾ ಇದ್ದಾರೆ ನನಗೆ. ಸೊ ಹಬ್ಬ ಎಲ್ಲ ನಡೆಯುವಾಗ, ಪೂಜೆ ಎಲ್ಲ ನಡೆಯುವಾಗ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿಬಿಡ್ಬೇಕು. ಒಂದು
ಹಾಂ,
ಬೇಡಿಕೆ ಶುರುವಾಗಿದೆ ನನ್ನ ಮಗಳಿಗೆ. ಬೇಡಿಕೆ
ಏನು ಬೇಡಿಕೆ?
ನಿನ್ನ ನೆನ್ಪಿಟ್ಕೊಂಡಿದ್ದಾಳೆ ನನ್ನ ಮಗಳು ನೋಡ. ಮಾಮ ಕಂದ ತಿರ್ ತಿರ್ಕೊಂಬಿಟ್ಲು.
ಅಷ್ಟೇ, ಗಾಬರಿ ಅಲ್ಲ. ಬೇಡ, ಏನಕ್ಕೆ ಬೇಕಮ್ಮ?
ಇವತ್ತೆಲ್ಲ ಹಿಂಗೆ ಇರ್ತೀರ ತಲೆ ಬಗ್ಸ್ಕೊಂಡು? ಮುದ್ದುಮ್ಮ ಅಲ್ಲೋಡಲ್ ಮಮ್ಮಿ ತಲೆನೂ ಎತ್ತುತ್ತಾ ಇಲ್ಲ. ಚಿಕ್ಕಮ್ಮ ಪೂಜೆಲಿದ್ರು ಗ್ಯಾಪ್ ಗ್ಯಾಪಲ್ಲಿ ಹೂವು ಮುಡ್ಕೊ, ಕುಂಕುಮ ಇಟ್ಕೋ, ಕುಂಕುಮ ಇಟ್ಕೊಂಬರೋಣ.
ದಿಶು
ಹೊಡಿಬೇಕಂತೆ ಪುನಿಗೆ.
ಅಯ್ಯಯ್ಯೋ,
ನಾಚ್ಕೊಂಡು ಕುತ್ಕೊಂಡ್ಬಿಡ. ಬಾಲಿವುಡ್ ಹೀರೋಯಿನ್ ಥರ ರೆಡಿ ಆಗಿಲ್ವಾ my baby?
ಇದು ಹೊಡಿತೀನಿ, ಅದು ಹೊಡಿತೀನಿ.
ಓ ಏನಮ್ಮ, ಓ ಏನು ಬಂಗಾರಿ, ಡಿಂಪಲ್ ಬರುತ್ತೆ ನನ್ನ ಬಂಕ ನಮಗೆ. She is doing me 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 for you. ಅಲ್ಲಿ ಡಿಂಪಲ್ಲು.
ಅಲ್ಲಿ ಡಿಂಪಲ್ ಇಲ್ಲ.
ಏಯ್ ಅಲ್ಲಿ ಬರ್ತಾ ಇಲ್ವಾ ನೋಡಲ್ಲಿ.
ಎಲ್ಲಿದೆ? ಅಲ್ಲಿ ಸ್ಮೈಲ್ ಮಾಡು.
ಏನಮ್ಮ ಸ್ಮೈಲ್ ಮುದ್ದು ನೀನು ಮಾಡು ಬೇಬಿ.
ಯಾಕ?
ಅಲ್ಲಿ ಕೆಳಗೆ ಬರುತ್ತೆ ನೋಡು, ಅಲ್ಲಿ ಕೆನ್ ಲಿಪ್ಸ್ ಕೆಳಗೆ ನಿನಗೆ ನೋಡು ಬೇಬಿ.
ಅದು ನನಗೂ ಬರುತ್ತೆ. ನಿನಗೆ.
She had dimple. ನಾನು ಹೋಗ್ತೀನಿ ನಮ್ಮ ಅತ್ತೆ ಜೊತೆ. ಹೋಗ್ಲಾ? ಅವಳ ತಾತನ ಜೊತೆ ಹೋಗ್ತಾಳಂತೆ, ನಾನು ನಮ್ಮ ಅತ್ತೆ ಜೊತೆ ಹೋದ್ರೆ. ಇವತ್ತೆಲ್ಲ ಅಲ್ಲೇ ಫಿಕ್ಸ್ ಡ್ಯಾಡಿ ಜೊತೆ, ಡ್ಯಾಡಿ ಜೊತೆನೆ ಫಿಕ್ಸ್. ಪಕ್ಕದ ಚೇರಲ್ಲೂ ಕುತ್ಕೋತಾ ಇಲ್ಲ.
ಕಿಸಿ ಕಿಸಿ
ನೀನು ಬೂಬು ತೋರಿಸ್ದ ಎಲ್ರಿಗೂ? ಚಿಕ್ಕಿಗೆ ನೀನು ಬೂಬು ತೋರಿಸ್ತಾ?
ನೋಡಿದೆ, ಬೂಬು ಎದ್ದು ಕಾಣ್ತಾ ಇದೆ. ಬೂಬು ಏನು ನೋಡಂಗೆ
ಮಿನ್ನಿ ಜೊತೆ ಒಂದು ಬಂಗಾರಿ.
ಏನು ಆ ಥರ?
ಸೊ ಅಡುಗೆ ಎಲ್ಲ ಇಲ್ಲಿ ಆಗ್ತಾ ಇದೆ. ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಬೆಂಡಿ, ಬೆಂಡಿ ಕುರ್ಕುರಿ, ಬೆಂಡಿ ಕುರ್ಕುರಿನ, ಬೆಂಡಿ ಕುರ್ಕುರಿನ ಏನೋ ತಾನೇ ಅದು. ಪನ್ನೀರ್ ನೋಡಿ.
ಬರೀ ಸ್ಕೂಲ್ ಮಕ್ಕಳು.
ಸೊ ಮಿಕ್ಕಿದ್ದೆಲ್ಲ ತಂದಿದ್ದಾರೆ ಒಬ್ಬಟ್ಟು. ಮ್ಯಾಚಿಂಗ್ ಫ್ಲವರ್ ಕೊಟ್ಟಿದ್ದೀನಿ ಮಮ್ಮ.
ಕಾಳಪ್ಪು ದೇವ್ರಿಗೆ ಹಾಕ್ಬೇಕು.
ಕೈ ತೋರಿಸಿದಾಗ ನೀರು ಹಾಕ್ಬೇಕು. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡ.
ಬೇಕೆಂದು ನಾ ಕೇಳೆನು, ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ.
ಇನ್ನೊಂದು ಇನ್ನೊಂದು ಇನ್ನೊಂದು. ಆ ಊಟ ಎಲ್ಲ ಸ್ಟಾರ್ಟ್ ಆಗಿದೆ. ಫಸ್ಟ್ ಪಂತಿದ್ದು ಊಟನೂ ಮುಗೀತು. I am here because my baby wants to give me something which is my favourite. So I'm here to try it. ಇದೇನೆ paneer, like ಪ ಲೈಕ್ ವೆಜ್ ಪಾಪ್ಸ್ ಬರುತ್ತಲ್ಲ ಆ ಥರ. Like this is like paneer stick ಥರ.
Taste and tell. My choice.
Is it?
I will never ask your ನಾ ಕೇಳಲ್ಲ ಮತ್ತೆ.
ನಾನು ಮತ್ತೆ ಕುತ್ಕೊಂತೀನಿ ಬೇಬಿ ನಿನ್ನ ಜೊತೆ.
ಅಂಚು ಸುಮ್ಮನೆ ನನ್ನ ಇಟ್ಕೊಂಡಿದ್ದಾನೆ, ನಂಗೆ ಹೊಟ್ಟೆ ಹಸಿತಾ ಇದೆ.
I come sit with you also again. ಊಟಕ್ಕೆ ಕುತ್ಕೊಳೋದು ಯಾರ ಜೊತೆ ಅಂತ ನೋಡು. ಎರಡೆರಡು ಸತಿ ಕುತ್ಕೊಡ್ತೀನಿ ಇವತ್ತು. ಈಟಿಂಗ್ ಪಾಯಸ, ಮಮ್ಮಸ್ ಪಾಯಸ. ನಂಗೆ ಕೊಡಮ್ಮ, ನಂಗೂ ತಿನ್ಸು ಒಂದು ಸ್ಪೂನು ಮಮ್ಮಗೆ. ಆ ಪ್ಲೀಸ್. ಆ ಸ್ವಲ್ಪ ತಿನ್ಸು.
ಅವ್ಳು ತೀರ್ಸೋಷ್ಟಲ್ಲೇ ಎಲ್ಲ ಗ- ಬಟ್ಟೆ ಮೇಲೆ ಬೀಳ್ಸ್ಬಿಡ್ತಾಳೆ.
ಹ್ಞೂ ಸಾಕು, you eat. So menu ಏನೇನು ತೋರಿಸ್. ಮೆನು ಇಷ್ಟಿದೆ, ಎಲ್ಲ ಹಾಕ್ಸ್ಕೊತಾ ಇದ್ದೀನಿ ತೋರ್ಸೋದಕ್ಕೋಸ್ಕರ. ಪುಳಿಯೋಗರೆ, ಹೆಸರುಬೇಳೆ, ಕಾರ್ನ್ ಕೋಸಂಬರಿ, ಬೀನ್ಸ್ ಪಲ್ಯ, ಬೆಂಡಿ ಫ್ರೈ, ಪನ್ನೀರ್, ಬಾದುಷಾ, ಪಾಯಸ. <laughs> ನನ್ನ ಕಂದಮ್ಮ ತಿನ್ಕೊತೀನಿ ನಿನ್ನು. ಈಟ್ ಈಟ್ ಮುದ್ದು. ಇಲ್ಲಿ ಹಪ್ಪಳ ಕೊಟ್ಟಿದ್ದಾರೆ, ನಿಂಗೆ ಇಷ್ಟ ಅದು. ತುಪ್ಪ ಅಲ್ಲ, ಒಬ್ಬಟ್ಟು, ತುಪ್ಪ, ಶೀಕರ್ಣೆ, ಶೇಖರಣೆ ಏನೋ ಅದು.
ಇದೇನಿದು? ಏನು ಶೇಖರಣೆ? ಸೂಪರ್ ಬಿದ್ದೋಯ್ತು ನೋಡಿ, ತಗೊಳ್ಳಿ.
ಅಪ್ಪ ಅವ್ಳಿಗೆ ಏನಾದ್ರು ತಿನ್ಸು, ಅಲ್ಲಿ ತಗೊಂಡೋಗಿ. ಒಬ್ಬಟ್ಟು ತಿಂತಾಳ ಕೇಳ, ಒಂದು ಪ್ಲೇಟಿಗೆ ಹಾಕ್ಸ್ಕೊಂಡು ಹೋಗು.
ಕಬಾಬ್ ತಿನ್ನ, ಕಬಾಬ್ ತಿಂತಾಳಂತೆ.
ಕಬಾಬ್ ಕಬಾಬ್ ತಗೋ.
ತಗೋ ಕಬಾಬ್.
ಒಂದು ಕೊಡು, ಒಂದು ಕೊಡು, ಬಿಚ್ಬಿಟ್ಟು ಈಚೆಯಿಂದ ಒಂದು ಕೊಡು.
ಅದು ತಿನ್ಲಿಲ್ಲ ಬಾದುಷಾ.
ಅವಳು ತುದೀಲ್ ಟೇಸ್ಟ್ ನೋಡ್ತಾ ಇದ್ದಾಳೆ ಫಸ್ಟು. ಅವಳು ಸುಮ್ಮನೆ ಟೇಸ್ಟೇ ಮಾಡಿಲ್ಲ ಹಾಂ ಅಂತ ಇರೋದು. ಅಕ್ಕಿ ರೊಟ್ಟಿ, ಎಣ್ಗಾಯಿ ಪಲ್ಯ.
ಏ ಮಾಧು, ಎಲ್ಲಿ ಇವನು? ಫೋಟೋನೇ ತೆಗ್ದಿಲ್ಲ ನಂದು ನಿಂದು.
ಹೌದಾ, ನಿಂತ್ಕೊ, ಇಲ್ಲ ತೆಗಿತೀನಿ.
ಬೇಕಾಗಿಲ್ಲ ನಂಗೆ, ಅಲ್ಲೇ ಬಂದು ಬರ್ಬೇಕು.
ಏನು?
ಫೋಟೋ ತೆಕ್ಕೊಂಡಿಲ್ವಂತೆ ನೀನು ಸುಜಿ ಜೊತೆ.
ಮಾಧು ನೋಡಿ, ಇವಾಗಲೇ ಹೇಳಿದ್ದೀನಿ, ಟೈಮಿಂಗ್ ನೋಡ್ಕೊಂಡಿದ್ಯಲ್ಲ ನಿನ್ನ ಗಂಡ ಬಂದಿದ್ದು
ಹಾಂ ಹ್ಞೂ
ಹಾಂ
ಒನ್ ತರ್ಟಿಗೆ ಸೇಮ್ ನಿಮ್ಮ ಅಂಕಲ್ ಬರ್ತಾರೆ. ನಾನು ನೀನು ಏನು ಟೈಮ್ ಬಂದಿದ್ದೆ ನಾನು
ಓಕೆ
ಹಾಂ
ಬರ್ತೀನಿ.
ಓಕೆ.
ಓಕೆ.
ಸರಿ ಆಯ್ತು.
ಅಮ್ಮ ಬಂದು ಬೈತಾ ಇರೋದು ಊಟ ಮಾಡುವಾಗ, ಮಗಳು ಆರಾಮಾಗಿ ತಿನ್ನಿ, ಊಟ ಚೆನ್ನಾಗಿದ್ಯಾ, ಎಷ್ಟು you are good
ಟೈಮ್ ನೋಟ್ ಮಾಡಿ ಟೈಮ್. ಹಾಂ
ನಮ್ಮ ಅವ್ರ ಮನೆ ಅದು, ಇದಕ್ಕೆ ನಾವು ಹಾಗೆ ಹೋಗ್ಬೇಕು.
baby. ನಾವು ಹೊರಟ್ಬಿಡುತ್ತೆ ಇವಾಗ. ನಾನು ಪಾಪು ಸಂಜೆ ಹಂಗೆ ಹೋಗ್ತೀವಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋದೇ ಅಪರೂಪ ಅಲ್ವಾ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಡ್ರೆಸ್ ಎಲ್ಲ ಬ್ಯಾಗ್ ಕಿಟ್ ಬ್ಯಾಗ್ ಹಾಕಿ ಬ್ಯಾಗೆಲ್ಲ ಕಳಿಸ್ಬಿಡೋಣ ಅಂತ.
ವಾ, ಮೊಸರನ್ನ ತಿನ್ಸ್ಬಿಡೋಣ. ಆ ತಿನ್ಕೊಂಡಾಡು.
ಮಾಡಿ ಬರೀ ಸುಜಿ ಇಲ್ಲ.
ಏ ನನ್ನ ಕತ್ಲೆ, ನಿಧಾನ ನಿಧಾನ ಮಾಡ್ತಾಳೆ ಅದು. ಸ್ಟ್ರೈಟ್ ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಸ್ಟ್ರೈಟ್. ಅವಳು ಮಾಡ್ತಾಳೆ. ನಿಧಾನ ನಿಧಾನ ನಿಧಾನ. ಹಾ ಬಾ. ಈ ಕಡೆ ಬೆಳಕಿದೆ, ಅಲ್ಲಿಂದ ಕತ್ಲೆ ಬರ್ತಾ ಇತ್ತು.
Perfect soundtrack to wake up to.
ಬಂದಾಗ ಹೆಂಗಿದ್ಲು, ಈಗ ಹೆಂಗ ಆಗ್ತಾ ಆಡ್ತಾ ಇದ್ದಾಳೆ.
ದೇವ್ರೇ ಎಲ್ಲ ಒಳ್ಳೇದಾಗಲಿ. Thank you thank you thank you thank you ದೇವ್ರೇ. ಯೇ ನೋಡಲ್ಲ ಹೆಂಗಿದೆ ನೋಡು, ಹೋಗಿದ್ದೆ.
ನೋಡು ನೋಡಿ ಇಲ್ಲಿ
ಓಂ ಜೂಮ್ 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 ಜೂಮ್.
ಕದಮ ನೋಡಿ, ಲಾಸ್ಟ್ ಇಯರ್ ಎಲ್ಲರ ಹತ್ರ ಹೋಗ್ತಾ ಇದ್ದೆ ನೀನು.
ಹ್ಮ್
ಅಮ್ಮ ಎಲ್ಲ ತೋರ್ಸಿದ್ರಲ್ಲ ನಿಂಗೆ ಅವರು.
ಶೋನಾ ನಿಯಾ ಓ
ಅಜ್ಜಿ ಹೆಸ್ರೇನು?
ಬುಡ್ಡಿ ಬುಡ್ಡಿ
ಅಜ್ಜಿ ಹೆಸ್ರೇನು?
ಮಾದು ನಾನು ಕಕ್ಕ ಅಂತ ಅಜ್ಜಿ ಕಕ್ಕ.
ಅಮ್ಮ, ಈ ಅಜ್ಜಿ ಹೆಸರು ಬೇಬಿ ಅನಿ ಅನಿ ಅನಿ.
ನಾನು ಬೇಬಿ ಆಗೋದು. ಸುಜಿ ನಾನು ಹೇಳೆ ಶುಭಿ
ಸುಜಿ.
ಸುಜಿ ಹೇಳು.
ಕಕ್ಕ ಅಂತ ಲಾಸ್ಟ್ಗೆ.
ಅಯ್ಯೋ ಅಯ್ಯೋ ಕಚ್ಚಿ ಮುತ್ತ
ದೇವ್ರ ಕಣೆ.
ಕದಮ ಫುಲ್ ಬಿರು ಗಾಳಿ.
ಅಂದ್ರೆ ಕಾಲು ಮುರಿದೋಗೋದಲ್ವಾ, ಎರಡು ಇಂಜೆಕ್ಷನ್ ಕೊಡ್ತೀನಿ ಅಂತ ಕರೆದ್ರು.
ಕಂದಮ್ಮ, ಇವಾಗ ಅಮ್ಮಮ್ಮ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಕೊಡಿಸ್ಕೊಂಬರಕ್ ಹೋಗ್ತಾ ಇದೆ, ಬಾ.
ಒಂದು ಐದು ನಿಮಿಷ ವಾಪಸ್ ಬರ್ತೀನಿ.
ನಾವು ಆಮೇಲೆ ಹೋಗೋಣ, ಓಕೆ?
ಆಮೇಲೆ ನಿನಗೆ ನಾನು ಆಮೇಲೆ ನಿನಗೂ ಕೊಟ್ಬಿಡ್ತಾರೆ ಇಂಜೆಕ್ಷನ್.
ಹ್ಮ್ ಬಾ ಮುದ್ದು, ಇಂಜೆಕ್ಷನ್ ಹಾಕ್ಸ್ಕೊಂಬರ್ಲಿ ಬಾ ಅಮ್ಮಮ್ಮ.
ಹಾಂ, ಅಮ್ಮನ ಹತ್ರ ಹೋಗು. ಹಾಂ,
ಇಂಜೆಕ್ಷನ್ನು.
ಸೂಜಿ ಸೂಜಿಗೆ ಹೋಗ್ತಾ ಇದೆ, ಸೂಜಿ ಸೂಜಿ ಸೂಜಿ
ಸೂಜಿಗೆ ಹೋಯ್ತೈತೆ.
ಹ್ಮ್
ಹ್ಞೂ, ತಾತನಿಗೆ ನಾಲ್ಕು ಇಂಜೆಕ್ಷನ್ನು, ನನಗೆ ಎರಡು.
ಸೂಜಿ ಸೂಜಿ ದಾ ಇಲ್ಲಿ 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 ಸೂಜಿ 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 ಇಲ್ಲಿ
ಹ್ಞೂ
ತಾತನಿಗೆ.
ಸೂಜಿ
ಹಾಂ
ಎಲ್ಲಿ ಚುಚ್ಚೋದು ಸೂಜಿ ಹೇಳಮ್ಮ?
ಸೂಜಿ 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 ಸೂಜಿ.
ಹಾಂ, ಇಲ್ಲಿ ಚುಚ್ತಾರಲ್ಲ, ನಮ್ಗೆ ಎರಡು ಎರಡು ಚುಚ್ತಾವ್ರೆ.
ಹ್ಮ್ ನಾವು ಪಪ್ಪ ಮನೆಗೆ ಹೋಗೋಣ.
ಹಾ
ಹಾಂ,
ಹೌದಪ್ಪ, ಬೇಡಪ್ಪ ಅವರು ಸೂಜಿ
ನಾವು ಬೇಡ, ಸರಿ ಇಲ್ಲ ನಾವು.
ಹ್ಮ್ ಬಾಯ್ ಮಾಡ್ಬಿಡು, ಬಾಯ್.
ಸೂಜಿ ಸೂಜಿ
ಸರಿ, ಓಲಿ ಒಂದು ಮುತ್ತು ಕೊಟ್ಬಿಡು ದೂರದಿಂದ.
ಬೇಡ, ಸೂಜಿ ಸೂಜಿ ಸೂಜಿ
ಸೂಜಿ ಸೂಜಿ ನೋ ನೋ ಸೂಜಿ ಸೂಜಿ
ಹಾಂ, ನೋ ನೋ.
ಸೂಜಿ ಬೇಡ ಬೇಡ, ಸೂಜಿ ಸೂಜಿ ಸೂಜಿ.
ಸೂಜಿ ಸೂಜಿ.
ಎಲ್ಲರಿಗೂ ಎರಡೆರಡು ಕೊಟ್ಟು ಕಳ್ಸಿದ್ದಾಳೆ ನನ್ನ ಮಗಳು.
ಜಾಸ್ತಿ ಇತ್ತಲ್ಲ, ಎಲ್ಲರೂ ಖುಷಿ ಪಡ್ಲಿ ಅಂತ ಎರಡು ಎರಡು ಪೀಸ್ ಕೊಟ್ಟಿದ್ದೀನಿ ಎಲ್ರಿಗೂ.
ಅಲ್ವಾ?
ಅಯ್ಯಯ್ಯೋ, ಕುಂಕುಮ ಎತ್ತೆ ಇಲ್ಲ, ಹಚ್ಕೊಂಡ್ಬಿಟ್ಟೆ.
ಕುಂಕುಮ ಅದೇ ನೋಡುತ್ತೆ.
ಕನ್ಫ್ಯೂಷನ್.
ಆಮೇಲೆ ಆಯ್ತಲ್ವಾ?
ಬೊಟ್ಟು ಉದುರಿಸ್ಬಿಟ್ಟವಳೆ ಹೋಗೋತು. ಇಲ್ಲಿ ಕೊಡಮ್ಮ, ಈ ಬಂಗಾರಿಗೆ. ಬೇಜಾರು ಮಾಡ್ಕೊಂಡು. ಅರ್ಶಿನ ಬೇಕಾ ಕಂದಮ್ಮ?
ಕಂದಮ್ಮ, ಸ್ಮೈಲ್.
ವಾ, ಹೂವು ನೋಡಿದ್ರ.
ಕ್ಯೂಡಿ ಕ್ಯೂಡಿ.
ಮಿನ್ನಿಗೆ ಮಿನ್ನಿಗಿಡಿ ಬಂಗಾರಿಗೆ.
ಏ, ಏನಕ್ಕೆ ಸುಜಿ? Thank you. Take ನಿಂಗೆ ಮಾನ ಇದೆ, ಬೇಕಾ ನಿಂಗೆ ಮಾನು? ಮಮ್ಮ ತಿಂತೀನಾ? Okay, bye bye everyone.
Bye everyone.
ಬಾಯ್ ನೀನು ಆಂಟಿಗೆ ಬಾಯ್ ಹೇಳು.
Bye baby.
ಇಲ್ಲಿ ನೋಡು, ಬಾಯ್ ಹೇಳು.
Say bye ಕಂದ. ಇಲ್ಲಿ ಬಾಯ್ ಹೇಳಿ ಮುದ್ದು.
ಬಾಯ್.
Bye.
Bye
ಬಾಯ್, ಇಲ್ಲಿ ನೋಡು, ಬಾಯ್.
bye bye bye
ಮಿನ್ನಿಗೆ ಬಾಯ್.
Bye ಅಮ್ಮ, ಹುಷಾರಾ, ಮನೆಗೆ ಹೋದ್ಮೇಲೆ
uncle, bye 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 Suji, bye,
daddy.
ಬರ್ತೀನಿ.
take care all of you.
Yeah.